Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಮಧ್ಯಾಹ್ನ 2 ಗಂಟೆ ಆಯಿತು. ಶೌರ್ಯನ ಕರ್ಕೊಬಂದು ಮಲಗಿಸಿದ್ದೀನಿ. ನಿದ್ರೆ ಬತ್ತಂತ ಹೇಳ್ದ ಕರ್ಕೊಂಡು ಬಂದು ಕೂಡಲೇ, ಹಾಗಾಗಿ ಮಲಗಿಸಿದ್ದೀನಿ. ನಂದು ಕೂಡ ಊಟ ಆಯಿತು. ನಿನ್ನೆದೆಲ್ಲ ಸಾರಿತ್ತು, ಹಾಗಾಗಿ ಅದನ್ನೇ ಊಟ ಮಾಡಿದ್ವಿ. ಇವಾಗ ನನ್ನ ಅಮ್ಮ ಅಲ್ಲಿ ಬರ್ತಾ ಇದ್ದಾಳೆ, ಹುಲ್ಲು ಹೊತ್ಕೊಂಡು ಬರ್ತಾ ಇದ್ದಾಳೆ. ನಾನು ಕೂಡ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಬೇಕು. ಅವಳ ಕೈಯಲ್ಲಿ ಏನೋ ಚೀಲ ಉಂಟು, ಅದನ್ನು ತರಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕುಂಟು. ಹಾಗೆ ಇಲ್ಲೊಂದು ಸ್ವಲ್ಪ ಹಿಡಿಕಡ್ಡಿ ಒಯ್ಲಿಕ್ಕುಂಟು. ಹಾಗೆ ಬನ್ನಿ. ನಮ್ಮ ಮನೆಯ ಮಾಸಮ್ಮ ನೋಡಿ, ಮಾಸುಗುಡಿ ಎಷ್ಟು ಸಣ್ಣ ಕಾಯಿ ಹತ್ತಿತ್ತು ಇವಾಗ.
ಸರಿ ಇಲ್ಲಿತ್ತೇಗ ಸರಿ.
ಅಲ್ಲಾಡೋದಿಲ್ಲ.
ನಾಳೆಗೆ ವಾತಿಲ್ಲ ಅಂತ ಕೇಳಿ.
ಹಾಯ್ ಗುಂಡು. ಗುಂಡು ಈಗ ಸಪೂರಾಗಿದ್ದಾನೆ. ಊಟ ಮಾಡ್ತಾ ಇಲ್ಲ ಯಾಕೋ ಗುಂಡು? ಎಷ್ಟು ಕ್ಲಾರಿಟಿ ಕಣಮ್ಮ. 3:45 ಆಯಿತು. ಶೌರ್ಯ ಮಲ್ಕೊಂಡಿದ್ದಾನೆ, ಅಜ್ಜಿ ಕೂಡ ಮಲ್ಕೊಂಡಿದ್ದಾಳೆ, ಅಂದರೆ ನಮ್ಮಮ್ಮ ಕೂಡ ಮಲ್ಕೊಂಡಿದ್ದಾಳೆ. ಹಾಗೆ ಮತ್ತು ಹಿಡಿ ಕಡ್ಡಿ ಒಯ್ಲಿಕ್ಕಿದ್ದಿತ್ತಲ್ಲ, ಹಾಗಾಗಿ ಒಯ್ಯುವ ಅಂತ ಬಂದಿದ್ದೀನಿ. ಹಾಗೆ ವ್ಲಾಗ್ನನ್ನು ಕಂಟಿನ್ಯೂ ಮಾಡುವ ಅಂತ ಶುರು ಮಾಡಿದ್ದೀನಿ. ಹಾಗೆ ಇವತ್ತು ಹೊಸ ವರ್ಷ ಅಲ್ಲ, ಹೊಸ ವರ್ಷದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನೀವು ಏನೇನು ಅಂದ್ಕೊಂಡಿರ್ತೀರ ಅದೆಲ್ಲ ನೆರವೇರಲಿ, ನಿಮ್ಮ ಕನಸೆಲ್ಲ ಈಡೇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ, ಆಯಸ್ಸು ದೇವ್ರು ಕೊಡಲಿ ಅಂತ. ಮೇನಾಗಿ ಅದೇ ಅಲ್ವಾ, ಅದು ಚೆನ್ನಾಗಿದ್ರೇ ನಮ್ಮ ಗುರಿಗಳನ್ನೆಲ್ಲ ಮುಟ್ಲಿಕ್ಕೆ ಸಾಧ್ಯ. ಹಾಗಾಗಿ ಮತ್ತು ನನ್ನ ಹಳೆ ವರ್ಷದ ಅನುಭವ ಹೇಗಿತ್ತಂತಂದರೆ, ಬ್ಯೂಟಿಫುಲ್ಲಾಗಿ ಅಂತೂ ಖಂಡಿತ ಇಲ್ಲ. ಏನೋ ಒಂಥರ ಮನ್ಸಿಗೆ ಬೇಜಾರು, ಹೆಲ್ತ್ ಪ್ರಾಬ್ಲಮ್ಮು, ಏನಾದರೂ ಒಂದು ಆಗೋದು, ಹೀಗೆಲ್ಲ ಆಗ್ತಾಯಿದ್ದಿತ್ತು. ಹಾಗಾಗಿ ಈ ವರ್ಷ ಆದರೂ, ಹೊಸ ವರ್ಷ ಆದರೂ ಜೀವನ ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ನನಗೇನಿಲ್ಲ, ನನ್ನ ಗುರಿ ಏನಂದರೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಒಂದು ಒಳ್ಳೆ ರೀತಿಯ ಹೆಸರು ಸಂಪಾದನೆ ಮಾಡಬೇಕು, ಮತ್ತು ಒಂದು ಗುರ್ತಿಸ್ಬೇಕು. ಎಲ್ಲರೂ ನನ್ನ ನೋಡಿದಾಗ ನೀನು ಅವಳಲ್ವಾ, ಯೂಟ್ಯೂಬ್ ನಿಮ್ಮ ನೋಡ್ತಾ ಇರ್ತೀನಿ, ಆ ಥರ ಎಲ್ಲ ಗುರ್ತಿಸ್ಬೇಕು ಅನ್ನೋದು ನನ್ನ ಆಸೆ. ಸೊ ಹಂಗಾಗಿ ಯೂಟ್ಯೂಬ್ ಮಾಡ್ತಾ ಇರೋದು ನಾನು. ಇನ್ನೂ ಕಷ್ಟಪಡ್ತೀನಿ, ನೋಡುವ ನನ್ನ ಕಷ್ಟದ ಪ್ರತಿಫಲ ಯಾವಾಗ ಫಲ ಸಿಗ್ತದೆ ನೋಡುವ.
ಫಲ ಅಂದರೆ ಮತ್ತೆಂತಲ್ಲ, ದುಡ್ಡಲ್ಲ. ಫಲ ಅಂದರೆ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರು, ಜಾಸ್ತಿ ವ್ಯೂಸು, ಅದೇ ನನಗೆ ಮೇನ್ ಬೇಕಾಗಿರೋದು. ಜಾಸ್ತಿ ಜನ ನನ್ನ ನೋಡಬೇಕು, ನನ್ನ ಗುರ್ತಿಸ್ಬೇಕು, ಅದೇ ನಂಗೆ ಬೇಕಾಗಿರೋದು. ಹಂಗಾಗಿ ಈ ವರ್ಷ ಆದರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ನೀವು ಕೂಡ ನನಗೆ ಬ್ಲೆಸ್ ಮಾಡಿ. ನನಗೆ ಹಿಡಿಕಡ್ಡಿ ಚೂರಿಯಲ್ಲಿ ಮಾಡಲಿಕ್ಕೆ ಈಸಿ ಅನಿಸೋದು, ಕತ್ತಿಯಲ್ಲಿ ಕಷ್ಟ ಅನ್ಸೋದು. ಇದೇನಿಲ್ಲ, ಹೀಗೆ ಮಾಡಿ. ಅದ್ರಾಗೂ ಈ ಥರ ಹಸಿ ಚಾಂಗಿ ಇದ್ದರೆ ಮತ್ತೂ ಖುಷಿ ಆಗ್ತದೆ. ನಿಮ್ಮ 2024 ಹೇಗಾಯಿತು ಅಂತ ಹೇಳಿ ನನಗೆ. ಇವಾಗ ಒಂದು ಕಡೆ ಹೋಗ್ಲಿಕ್ಕಿದ್ದಿತ್ತು, ನೋಡಬೇಕು, ಹೋದರೆ ನೋಡುವ. ಅಂದರೆ ಒಬ್ಬರ ಹತ್ರ ಅಕ್ಕಿ ಹೇಳಿತ್ತು ನಾವು, ಊರಕ್ಕಿ 1 ಕ್ವಿಂಟಲ್. ಹಂಗಾಗಿ ಅದು ತರ್ಲಿಕ್ಕೆ ಹೋಗಬೇಕು. ಮತ್ತು ರಿಕ್ಷಕ್ಕೆ ಸುಮ್ಮನೆ ದುಡ್ಡು ಕೊಡಬೇಕಲ್ಲ, ಒಂದು 300-400 ರೂಪಾಯಿ. ಹಾಗಾಗಿ ನನ್ನ ಗಾಡಿಗೆ ಒಂದು 55 ಕೆಜಿನ ಹಾಕ್ಕೊಂಡು ಬರುವ ಅಂತ. ಯಾರಿಗೆಲ್ಲ ಹಿಡಿಕಡ್ಡಿ ಒಯ್ಲಿಕ್ಕೆ ಬರ್ತದೆ? ಎಲ್ಲ ಕೆಲಸ ಬರ್ತದೆ. ಬರೀ ಸೀರೆ ಉಟ್ಕೊಂಡು ರೀಲ್ಸ್ ಮಾಡ್ಲಿಕ್ಕೆ ಮಾತ್ರ ಅಲ್ಲ, ಎಲ್ಲ ಕೆಲಸಕ್ಕೂ ಬರ್ತದೆ. ಎಲ್ಲ ಕೆಲಸನೂ ಕಲಿಬೇಕು. ಏನಂತ್ರಿ? ಶೌರ್ಯ ಎಷ್ಟೊತ್ತರಿ ಮಲ್ಕೊಂಡದ್ ಕಂಡ್ರೆ ರಾತ್ರಿ ಮಲ್ಕೊಂಡಂಗೆ ಅವನು. ಯಾರೆಲ್ಲ ನಾನು ಹೇಳಿದ್ದು ಫೇಸ್ ಪ್ಯಾಕ್ನ ರೆಡಿ ಮಾಡಿ ಯೂಸ್ ಮಾಡ್ತಾ ಇದ್ದೀರಾ? ಅರಿಶಿಣ ಯೂಸ್ ಮಾಡ್ತಿಲ್ಲ ಅಂದರೆ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ ನಿಮಗೊಂದು. 20 ದಿನದಲ್ಲೇ ನಿಮ್ಗೆ ರಿಸಲ್ಟ್ ನೀವೇ ಕಾಣ್ಬೋದು. ಸೊ ನ್ಯಾಚುರಲ್ ಆಗಿರುವಂಥ, ಮನೆಯಲ್ಲೇ ಆಗಿರುವಂಥ ಅರಿಶಿಣನ ಪೌಡ್ರ್ ಮಾಡಿ ಹಾಲಿಗೆ ಬೆರೆಸಿ, ಅಥವಾ ಲಿಂಬೆಹಣ್ಣು, ಜೇನುತುಪ್ಪ, ಯಾವುದಕ್ಕೆ ಬೇಕಾದ್ರು, ಮೊಸರು, ನಿಮ್ಗೆ ಯಾವುದಕ್ಕೆ ಕಂಫರ್ಟೇಬಲ್ ಅನಿಸುತ್ತೆ, ಯಾವುದಿದೆ ನಿಮ್ಮ ಮನೆಯಲ್ಲಿ ಅದಕ್ಕೆ ಯೂಸ್ ಮಾಡಿ. ನೈಟ್ ಓವರ್ ನೈಟ್ ಹಚ್ಚಿ ಬೆಳಿಗ್ಗೆ ತೊಳೀರಿ. 20 ದಿನದಲ್ಲಿ ನಿಮ್ಮ ಮುಖ ಕ್ಲೀನ್ ಆಗಿಲ್ಲ ಅಂದರೆ ಆವಾಗ ನನಗೆ ಹೇಳಿ. ಯಾಕಂದರೆ ನಮ್ಮಮ್ಮಂಗಿಲ್ಲೆಲ್ಲ ಬಿಂಗಿದೆ ಆಯಿತಾ, ಕಪ್ಪು ಕಪ್ಪು, ಅವಳು ಯೂಸ್ ಮಾಡ್ತಾ ಇದ್ದಾಳೆ. ಇವಾಗ ಈ ಕಪ್ಪೆಲ್ಲ ಹೋಯ್ತು. ಆಮೇಲೆ ಬೇಕಾದರೆ ನಮ್ಮ ಅಮ್ಮನ ರಿವ್ಯೂ ಕೇಳಿಸ್ತೀನಿ ನಿಮಗೆ. ಒರ್ಜಿನಲ್ ಅಲ್ಲ, ಏನು ಕೆಮಿಕಲ್ ಯೂಸ್ ಮಾಡೋದಿಲ್ಲ. ಸೊ ಹಂಗಾಗಿ ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಹಚ್ತಾ ಇದ್ದೀನಿ, ನನ್ನ ಫೇಸ್ ನೀವೇ ನೋಡ್ಬೋದು. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಅಂದರೆ ಖಂಡಿತ ಚೆನ್ನಾಗಿಲ್ಲ ಅಂತಲೇ ಹೇಳೋದು. ಸೊ ಇವಾಗ ಬೇಗ ಬೇಗ ನೋಡಿ, ಎರಡೆರಡು ಕಡ್ಡಿ ಮಾಡ್ತಿದ್ದೆ ನಿಮ್ಮ ಜೊತೆ ಮಾತಾಡ್ತಾ ಇರಬೇಕಾದ್ರೆ. ಇವಾಗ ಬೇಗ ಬೇಗ ಒಯ್ದು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ.
ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ನಿನ್ನೆ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ಗಂಟೆ ಇವಾಗ ಮಧ್ಯಾಹ್ನ 12:30 ಆಯ್ತು. ಇವಾಗ ಕಂಟಿನ್ಯೂ ಮಾಡಿದೆ. ಇವಾಗ ಶೌರ್ಯನ ಕರ್ಕೊಂಡು ಬಂದಿದ್ದೆ. ಶೌರ್ಯ ಇವಾಗ ಮಲ್ಕೊಂಡಿದ್ದಾನೆ. ಹಾಗಾಗಿ ನಾನು ಇವಾಗ ಒಂದು ಕಡೆ ಹೋಗಿದ್ದೆ ಆಯಿತು. ಈಗ ಒಂದು ಎರಡು ಮೂರು ನಾಲ್ಕು ಒಂದು ನಾಲ್ಕೈದು ದಿನ ನಾನು ಒಂಚೂರು ಬ್ಯುಸಿ ಇದ್ದೆ, ಹಾಗಾಗಿ ಸರಿಯಾಗಿ ವ್ಲಾಗ್ ಮಾಡಲಿಕ್ಕೆ ಆಗ್ತದೋ ಇಲ್ಲವೋ ಗೊತ್ತಿಲ್ಲ. ಇವಾಗ ಇನ್ನು 3:30 ಹೋಗಬೇಕು ಮತ್ತೆ. ಹಾಗಾಗಿ ನಿನ್ನೆ ವ್ಲಾಗು ಇದ್ದಿತ್ತಲ್ಲ, ಅದನ್ನು ಮತ್ತೆ ಕಂಟಿನ್ಯೂ ಮಾಡಿ ಮತ್ತೆ ಮುಕ್ತಾಯ ಮಾಡಿ ಬಿಡುವ ಅಂತ ಮಾಡಿದ್ದೀನಿ. ಇಯರಿಂಗ್ಸ್ ನೋಡಿ ಎಷ್ಟು ಚಂದ ಉಂಟಲ್ಲ ಸ್ಟೋನಿಂದ. ಹಾಗೆ ನಮ್ಮ ಅಕ್ಕ ನಂದು ಮೊನ್ನೆ ಘನಾದೊಂದು ಚಪ್ಪಲ್ ಇದ್ದಿತ್ತು. ನಮ್ಮ ಅಕ್ಕ ಹಾಗೆ, ನಮ್ಮ ಅಕ್ಕನೊಂದು ಅಭ್ಯಾಸ ಇತ್ತು, ಬಪ್ಪತ್ತಿಗೆ ಯಾಕೂ ಬ್ಯಾಡ್ದಿ ಚಪ್ಪಲ್ ಹಾಕಿ ಬರ್ತಾಳೆ ಊರಿಗೆ, ಇಲ್ಲಿ ನಂದು ಯಾವ್ದಾದ್ರು ಹೊಸ ಚಪ್ಪಲ್ ಇದ್ದರೆ ಹಾಕೊಂಡು ಹೋಗ್ತಾಳೆ ಅವಳು, ಹಾಂಗೆ ಮಾಡ್ತಾಳೆ. ನಂಗೆ ಭಾರಿ ಬೇಜಾರಾಗ್ತದೆ. ಅಲ್ಲಿ ಬೆಂಗಳೂರೆಲ್ಲ ಅವಳದೊಂದು ಗೋಡ್ರೇಜೇ ಇತ್ತು ನಮ್ಮ ಚಪ್ಪಲ. ಈ ಸಲ ಚೆನ್ನಾಗಿರೋ ಚಪ್ಪಲ್ನೇ ನಾನು ಬಿಟ್ಟು ತಂದಿದ್ಲಾಯ್ತಾ, ನಾನು ಹಾಕ್ಕೊಂಡೆ. ಅವಳು ನನ್ನ ಚಪ್ಪಲ್ ಬೇಕಂತ ಹಾಕೊಂಡು ಹೋದ್ಲ. ತೋರಿಸ್ತೆ ನೋಡಿ ಈ ಚಪ್ಪಲ್ ನೋಡಿ, ಇದು ನಮ್ಮ ಅಕ್ಕನ ಚಪ್ಪಲ, ಇದು ಬಿಟ್ಟು ಹೋಗಿದ್ಲಿ ಈ ಸಲ. ಇದಾದ್ರು ಪರವಾಗಿಲ್ಲ, ಚೆನ್ನಾಗುಂಟು. ಇಲ್ಲಾಂದ್ರೆ ಯಾಕೂ ಬೆಡ್ದಿ ಚಪ್ಪಲ್ ಇಟ್ಟು ಹೋಗ್ತಾಳೆ. ನಂದೊಂದು ಚೆನ್ನಾಗಿರೋ ಚಪ್ಪಲ್ ಹಾಕೊಂಡು ಹೋಗಿದ್ದಾಳೆ. ಬೆಳಿಗ್ಗೆ ಬೇಗ ಹೋಗಿದ್ದೆ ಒಂದು ಕಡೆ, ಹಾಗಾಗಿ ಇವಾಗ ಬಂದು ನೆಲ ಎಲ್ಲ ಒರೆಸಿ ದನಕ್ಕೆ ಬಾಯಿರ್ ಕೊಟ್ಟು ಗಂಜಿ ಹಾಕಿ ಎಲ್ಲ ಮಾಡಿ ಆಯಿತು. ಇವತ್ತು ಬೆಳಿಗ್ಗೆ ತಿಂಡಿ ನಾನು MTRದು ರೆಡಿಮೇಡ್ ರವಾದ ಇಡ್ಲಿದು ಪೌಡ್ರ್ ಬರ್ತದೆ ನೋಡಿ, ಪೌಡ್ರ್ ಎಂತ ಅಂತಾರಲ್ಲ ಅದು ತಗೊಂಡೆ. ನೋಡು ಟ್ರೈ ಮಾಡುವ, ದಿನಾ ತೆಳದೋಸೆ ಇಡ್ಲಿ ಅದೇ ತಿಂದು ಬೇಜಾರಾಯಿತು, ಟ್ರೈ ಮಾಡುವ ಅಂತ ಮಾಡಿದೆ. ತುಂಬ ಚೆನ್ನಾಗೇ ಬಂದಿತ್ತು. ನೀಟಾಗಿ ಅದೇನು ಪಾತ್ರದಿಂದ ಚೆನ್ನಾಗಿ ಎದ್ದೇಳುತ್ತೆ, ಹಾಗೆ ಒಳ್ಳೆ ದಪ್ಪಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟ ಆಯ್ತು ನನಗೆ. ಯಾವಾಗಲಾದರೂ ಒಂದು ಸಲ ಮಾಡ್ಬೋದು. ಶೌರ್ಯ ಮಲ್ಕೊಂಡಿದ್ದಾನೆ, ಯಾವಾಗಲಾದ್ರೂ ಒಂದು ಸಲ ಮಾಡ್ಬೋದು. ಓ, ಅನ್ನಕ್ಕಿಟ್ಟಿದೆ ನೋಡಿ, ನನಗೆ ಮರ್ತೇ ಹೋಗಿತ್ತು. ನಂಗೆ ಹಿಂಗೆ ಆಗೋದು ನೋಡಿ, ಅನ್ನಕ್ಕಿಟ್ಟಿದ್ದೆ ನಾನು. ಬಂದಿರೋದು ಲೇಟ್ ಆಯ್ತಲ್ಲ, ನಾನು ಊಟ ಮಾಡ್ಕೊಂಡೇ ಬಂದಿದ್ದೆ ಆಯಿತಾ. ಶೌರ್ಯ ಶಾಲೆಯಲ್ಲಿ ಊಟ ಮಾಡಿದೆ, ಇನ್ನು ರಾತ್ರಿಗೆ ಆಗಬೇಕಲ್ಲ, ಮತ್ತು ಆಮೇಲೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಇವಾಗಲೇ ಮಾಡಿ ಮುಗಿಸುವ ಅಂತ ಇಟ್ಟಿದ್ದೀನಿ. ಅದ್ರದ್ದು ಧ್ಯಾನನೇ ಇರಲಿಲ್ಲ ನನಗೆ. ಇದು ಸೊಸೈಟಿ ಅಕ್ಕಿ ಆಯಿತಾ, ಜಾಸ್ತಿ ಬೇಯಿಸ್ಬಿಟ್ರೆ ಕರ್ಗಿ ಹೋಗುತ್ತೆ.
ಇನ್ನು ಬೆಂದಿಲ್ಲ ಏನು ಪುಣ್ಯಕ್ಕೆ. 2 ತಟ್ಟೆ ಆಗೋಷ್ಟು ಇಡ್ಲಿ ಆಯಿತು. 2 ತಟ್ಟೆ ಆಗೋಷ್ಟು ಆಯಿತು. ಇದು ಖಾಲಿ ಆಯಿತು. ಇದು ಉಳಿದಿತ್ತು ನೋಡಿ, ನೀಟಾಗಿ ಎದ್ದೇಳುತ್ತೆ. ತೋರಿಸ್ತೆ ನೋಡಿ, ಇಲ್ಲಿ ನೋಡಿ, ನೀಟಾಗಿ ಎದ್ದೇಳುತ್ತೆ. ಇದಕ್ಕೆ ಈ ಥರ ಇತ್ತು ನೋಡಿ, ನೀವು ತಿಂದಿರ್ತೀರ, ಕಡ್ಲಿ ಎಲ್ಲ ಇರ್ತದೆ ಇದರಲ್ಲಿ. ದಿನ ಒಂದೇ ಥರ ತಿಂದು ಬೇಜಾರಾಗುವವರಿಗೆ ಇದು ಮಾಡ್ಬೋದು. 2 ಪ್ಲೇಟ್ ಆಗುವಷ್ಟು, ಅಂದರೆ 2 ತಟ್ಟೆ ಆಗುವಷ್ಟು ಮಾಡಿದ್ದೀನಿ. ಆಗ ಒಂದು 4 ಇಡ್ಲಿ ಉಳಿದಿತ್ತು ನೋಡಿ. ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ, ಒಂದು 3 ತಿನ್ಬೋದಾ? ಅದು ಹೇಗೆ ಇರುತ್ತೆ ಗೊತ್ತಾ? MTRದು. ಇದಕ್ಕೆ ಕಾಫಿ ಪೌಡ್ರ್ ಫ್ರೀ ಬಂದಿತ್ತು. ಇದನ್ನು ಹಾಕಿ ಹುಳಿ ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ, ಬೇಕಂದರೆ ಸ್ವಲ್ಪ ನೀರು, ಬೇಕಂದರೆ ಸಾಲ್ಟ್ ಬೇಕಂದರೆ ನೋಡಿ ಹಾಕಬೇಕು. ಒಂದು ಮಿನಿಮಮ್ ಒಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಟರೆ ರವೆ ತುಂಬ ಚೆನ್ನಾಗಿ ನೆಂದು ಒದಗುತ್ತೆ. ಇಷ್ಟು ಹಾಕಿ ಮೊಸರು ಹಾಕಿ ಇಟ್ಟರೆ ಅದು ಒದಗಿ ಒದಗಿ ರವೆ ಸ್ವಲ್ಪ ನೀರಿನ ಅಂಶ ತಗೊಂಡು ತಗೊಂಡು ಇಷ್ಟ ಆಗ್ತದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡಿದರೆ ಬೆಸ್ಟ್. ನಾನೊಂದು 10 ನಿಮಿಷ ಇಟ್ಟಿದ್ದೆ ಆಯ್ತು ಅಷ್ಟೇ. ಅದಕ್ಕೆ 140 ರೂಪಾಯಿ, ಅದಕ್ಕೊಂದು 45 ರೂಪಾಯಿ ಲೆಕ್ಕದ್ದು ಫ್ರೀ ಬಂದಿತ್ತು ಕಾಫಿ ಪೌಡ್ರ್. ಇವತ್ತು ಮೊನ್ನೆ ನಮ್ಮ ಅಕ್ಕ ತಂದು ಕೊಟ್ಟಿರೋದು ಶೌರ್ಯನಿಗೆ ಆಟ ಸಾಮಾನು ಉಂಟಲ್ಲ, ಅದು ರಿಟರ್ನ್ ಕೊಟ್ಟಿದ್ದೆ ಆಯಿತಾ. ಇವತ್ತು ತಗೊಂಡು ಹೋಗಲಿಕ್ಕೆ ಬರ್ತಾರೆ. ಹಾಗೆ ಇವಾಗ ಒಂದು ಕಡೆ ಹೋಗ್ಲಿಕ್ಕೆ ಉಂಟು. ಹಾಗೆ ಬೇಗ ಬೇಗ ನನ್ನ ಕೆಲಸ, ನಂದು ಅನ್ನ ಎಲ್ಲ ಮಾಡಿಬಿಟ್ಟು ಹೋದರೆ ರಗಳೆ ಇಲ್ಲಲ್ಲ, ಹಾಗಾಗಿ ಇಟ್ಟಿದ್ದೀನಿ, ಆಗ್ತಾ ಉಂಟು. ಮತ್ತೆ ವಿಡಿಯೋನ ಕಂಟಿನ್ಯೂ.
ರ ನ ರ ನ ರ ನು ರೇ
ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಆಗಿರುತ್ತೆ. ನೆಕ್ಸ್ಟ್ ಡೇ ಅಂದರೆ 3 ದಿನನೇ ಆಗೋಯ್ತು. ಇವತ್ತೊಂದು ಕಡೆ ಹೋಗ್ತಾ ಇತ್ತು, ಕೆಲಸ ಮಾಡಿ ಬಂದೆ ನಾನು. ಇವಾಗ ನಾಗರತ್ನಕ್ಕನ ಮನೆ ಬಂದಿದ್ದೆ. ನಾನು ನಾಗರತ್ನಕ್ಕ ಒಂದು ಕಡೆ ಹೋಗ್ತಾ ಇತ್ತು. ಅದು ಒಳ್ಳೇದಾದರೆ ಎಂತಂದು ಶೇರ್ ಮಾಡ್ತೀನಿ. ನಾಗರತ್ನಕ್ಕ ಒಂದು ಹಾಯ್ ಮಾಡ.
ಹಾಯ್.
ನಾನು ಮುಸ್ಲಿಂ ಕಡೆ ತೋರ್ತು ನನಗೆ ಹಿಂಗೆ ಇಟ್ಕೊಂಡ್ರೆ.